ಮುಖ್ಯ ಶೀರ್ಷಿಕೆ: ಜೂನ್ ತಿಂಗಳಲ್ಲಿ ಚಿಲ್ಲರೆ ದರದ ಗರಿಷ್ಠ ದರದ ರಾಜ್ಯ ಕೇರಳ. ಕೇರಳದಲ್ಲಿ ಜೂನ್ ತಿಂಗಳಲ್ಲಿ ಚಿಲ್ಲರೆ ದರದ ದರ ಆರು ಪಾಯಿಂಟ್ ಏಳು ಪರ್ಸೆಂಟ್ ಆಗಿದ್ದು, ದೇಶದ ಗರಿಷ್ಠವಾಗಿದೆ. ಇದಕ್ಕೂ ವಿರುದ್ಧವಾಗಿ ತೆಲಂಗಾಣದಲ್ಲಿ ಚಿಲ್ಲರೆ ದರದ ದರ ವ್ಯವಕಲನ ಶೂನ್ಯ ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಆಗಿದ್ದು, ಇದು ದೇಶದ ಕನಿಷ್ಠವಾಗಿದೆ. ದೇಶದ ಸರಾಸರಿ ಚಿಲ್ಲರೆ ದರದ ದರ ಎರಡು ಪಾಯಿಂಟ್ ಒಂದು ಪರ್ಸೆಂಟ್ ಆಗಿದ್ದು, ಹಲವಾರು ರಾಜ್ಯಗಳು ಈ ಮಟ್ಟಕ್ಕಿಂತ ಕಡಿಮೆ ದರವನ್ನು ದಾಖಲಿಸಿವೆ. ಆರ್ಥಿಕ ನಿಪುಣರ ಅನಿಸಿಕೆಗೆ ಅನುಸಾರ ಎಲ್ಲ ರಾಜ್ಯಗಳಲ್ಲಿಯೂ ದರಗಳು ನಿಧಾನವಾಗಿ ರಾಷ್ಟ್ರದ ಸರಾಸರಿಯತ್ತ ಸಮೀಕರಿಸುತ್ತಿವೆ. ಜಿಎಸ್ಟಿ ಅನುಷ್ಠಾನದಿಂದ ರಾಜ್ಯಗಳಲ್ಲಿ ಬೆಲೆ ಏರಿಕೆಗಳು ಕಡಿಮೆಯಾಗಬಹುದು ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಇತರ ಪ್ರಮುಖ ಸುದ್ದಿಗಳು: ತೇಜಸ್ವಿ ಯಾದವ್ ವರ್ಸಸ್ ವಿಜಯ್ ಕುಮಾರ್ ಸಿಂಗ್. ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಬಿಜೆಪಿ ನಾಯಕ ವಿಜಯ್ ಕುಮಾರ್ ಸಿಂಗ್ ಮೇಲೆ ತೀವ್ರವಾಗಿ ಕಿಡಿಕಾರಿದ್ದು, ಅವರನ್ನು ಅಪೂರ್ಣ ರಾಜಕಾರಣಿಯೇ ಎಂದು ವಿರೋಧಿಸಿದ್ದಾರೆ. ಯುಎನ್ನಲ್ಲಿ ಭಾರತದ ಗಂಭೀರ ಆರೋಪ. ಭಾರತದ ಶಾಶ್ವತ ಪ್ರತಿನಿಧಿ ಪರ್ವತನೇನಿ ಹರೀಶ್ ಯುಎನ್ಎಸ್ಸಿ ಸಭೆಯಲ್ಲಿ ಪಾಕಿಸ್ತಾನವನ್ನು ಎ ಧರ್ಮಾಂಧತೆ ಹಾಗೂ ಉಗ್ರವಾದದಲ್ಲಿ ತೊಡಗಿರುವ ರಾಷ್ಟ್ರ ಎಂದು ನುಡಿದಿದ್ದಾರೆ. ಉಪರಾಷ್ಟ್ರಪತಿ ಧನಖಡರ್ ರಾಜೀನಾಮೆ. ಜಗದೀಪ್ ಧನಖಡರ್ ಅವರು ತಾವು ಆರೋಗ್ಯ ಕಾರಣಗಳಿಂದ ರಾಜೀನಾಮೆ ನೀಡಿದ್ದಾಗಿ ಹೇಳಿದ್ದರು. ವಿರೋಧ ಪಕ್ಷಗಳು ಇದರಲ್ಲಿ ಇತರ ಕಾರಣಗಳಿವೆ ಎಂಬ ಅನುಮಾನ ವ್ಯಕ್ತಪಡಿಸುತ್ತಿವೆ. ಟ್ರಂಪ್ನ ಭರ್ಜರಿ ವ್ಯವಹಾರ. ಅಮೆರಿಕದ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಜಪಾನ್ನೊಂದಿಗೆ ಐತಿಹಾಸಿಕ ವ್ಯಾಪಾರ ಒಪ್ಪಂದವೊಂದನ್ನು ಘೋಷಿಸಿದ್ದು, ಹದಿನೈದು ಪರ್ಸೆಂಟ್ ಆಮದು ತೆರಿಗೆ ವಿಧಿಸಿ ಐನೂರ ಐವತ್ತು ಡಾಲರ್ಸ್ ಬಿಲಿಯನ್ ಮೌಲ್ಯದ ಬಂಡವಾಳ ಆಮದು ಸಾಧ್ಯವೆಂದು ತಿಳಿಸಿದ್ದಾರೆ. ಆರ್ಬಿಐ ಆರ್ಥಿಕ ವರದಿ. ರಿಸರ್ವ್ ಬ್ಯಾಂಕ್ ತನ್ನ ಇತ್ತೀಚಿನ ವರದಿಯಲ್ಲಿ ಕೃಷಿ ಹಾಗೂ ಸೇವಾ ವಲಯಗಳ ಮೇಲೆ ಭರವಸೆ ವ್ಯಕ್ತಪಡಿಸಿದರೂ, ಜಾಗತಿಕ ಅಸ್ಥಿರತೆ ಮತ್ತು ದೇಶೀಯ ಆರ್ಥಿಕ ಒತ್ತಡಗಳು ಮುಂದುವರಿದಿವೆ ಎಂದು ಎಚ್ಚರಿಕೆ ನೀಡಿದೆ. ಇನ್ಫೋಸಿಸ್ ಲಾಭದ ವರದಿ. ಇನ್ಫೋಸಿಸ್ ಸಂಸ್ಥೆಯ ಲಾಭ ಒಂಬತ್ತು ಪರ್ಸೆಂಟ್ ಏರಿಕೆ ಕಂಡಿದ್ದು, ಜೂನ್ ತ್ರೈಮಾಸಿಕದಲ್ಲಿ ರು ಆರು ಒಂಬೈನೂರ ಇಪ್ಪತ್ತೊಂದು ಕೋಟಿ ಲಾಭವಾಯಿತು. ಸಂಸ್ಥೆಯ ಒಟ್ಟು ಆದಾಯವು ಎಂಟು ಪರ್ಸೆಂಟ್ ಏರಿಕೆಯಾಗಿ ರು ನಲವತ್ತೆರಡು ಸಾವಿರ ಇನ್ನೂರ ಎಪ್ಪತ್ತೊಂಬತ್ತು ಕೋಟಿ ದಾಖಲಾಗಿದೆ. ಇನ್ನಷ್ಟು ನವೀಕೃತ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.